ಮೊಟ್ಟೆ ತಗೋ ಹೋಗ, ಏನೋ ಒಂದು ಅರ್ಜೆಂಟ್ ಮಾಡೋ ಏನೋ ಹೇಳಿದ್ದು. ಟೈಮ್ ಟೈಮ್ ಇಲ್ಲ ನೋಡಿ, ಇಲ್ಲಿ ಕೂಗಾಡ್ತಾರೆ ಭಕ್ತಾದಿಗಳು. ಅಯ್ಯಯ್ಯ ಏನ್ರಿ ನೀವು ಸ್ವ ಮಾಡಲ್ಲ ನೋಡು ಕೂಗಾಡ್ತಾರೆ
ಏ ಯಾ ಬರೋದು ಯಾರನ್ನೋ ಹಿಡ್ಕೊಂಡು ನೀವು ಅವನೇನು ದುಡ್ಡು ಗಿಡ್ಡು ಕೊಟ್ಟವನೋ ಏನೋ, ನೀವು ಬರೀ ಅವನ ಕಡೆ ಕೇಳ್ತೀರಾ ಸ್ವಾಮಿ. ನಾವು ನೂರಾರು ಜನ ಕೂತಿದ್ದೀವಿ.
ನೋಡ್ದ, ಕೇಳಿಸ್ಕೊಂಡ?
ಹ್ಮ್ ಮೊಟ್ಟೆ ಕೊಡೊಂದು. ಹಾ ಸಂಡೆ ಸ್ವಾಮಿ, ಸಂಡೆ
ಹಾ ಹೇಳು, ಹೆಂಡ್ತಿಗೆ ಹೇಳು, ಅಲ್ಲಿ ಹೇಳಿದ್ಯಾ? ಮೊಟ್ಟೆ ಹೇಳ್ಬಿಡ್ತಾವ ಅಲ್ಲಿ ಅಂಗಡಿಗೆ.
ಮೊಟ್ಟೆ ತಗೊಂತೀನಿ ಮಗ. ಹಾ
ಏ ಓತ ಅಲ್ಲ.
ಹಲೋ, ಏನು ಮುತ್ತು ಕೊಡ್ತಿದ್ಯಾ ನಿನ್ನ ಹೆಂಡ್ತಿಗೆ narasimharaju?
ಕೈಯಲ್ಲಿ ಕಿತ್ಕೊಂಡು ಹೋದ್ರು ಸ್ವಾಮಿ.
ಮತ್ತೀಗ ನನಗೆ ಗೊತ್ತಿಲ್ವಾ, ಅದಕ್ಕೆ ಹೇಳಿದ್ ನಾನು. ಹೋಗಿ ತಿರ್ಗಾ ತಗೊಂಬ ಹೋಗು, ಬಿಡ್ಬೇಡ
ಆ
ಬಿಡ್ಬೇಡ, ತಿರ್ಗಾ ತಗೊಂಬ ಮೊಟ್ಟೆ. ಇವತ್ತು ಮೊಟ್ಟೆ ಇಲ್ಲ ಅಂತಂದ್ರೆ ನೀನ್ ಕೆಟ್ಟೆ,
ಮೊಟ್ಟೆ ಇಲ್ಲ ಅಂದ್ರೆ
ನೀನ್ ಕೆಟ್ಟೆ.
ಇಲ್ಲ, ಇವತ್ತಂದ್ರೆ ಅದನ್ನ ನಾ ಎರಡು ಮೂರು ಪ್ಲೇಟ್ ತಂದಿದ್ದೀನಿ.
ನೀನ್ ಯಾವ ಥರ ತಗೊಂಬ, ಒಂದು ಮೊಟ್ಟೆ ತಗೊಂಬ ಹೋಗಯ್ಯ. ನಾನು ಹೇಳ್ದಷ್ಟು ಮಾಡು, ಅಮಾವಾಸ್ಯೆ ಇವತ್ತು.
ಮತ್ ಕೆಟ್ಟವೆ ಅಂತೀರಾ?
ಅಲ್ಲ, ನೀನ್ ಕೆಟ್ಟೋಗ್ತೀಯ ಅಂತಿರೋದು ಇವತ್ತು ಮೊಟ್ಟೆ ತಗೊಂಬರ್ಲಿಲ್ಲ ಅಂದ್ರೆ.
ಹಾ
ನಿಮ್ಮ ಮನೆ ಎದುರುಗಡೆ ಮನೆ ಐತಲ್ಲ, ಅವರು ಇವತ್ತು ಎಲ್ಲೋ ಬೇರೆ ಕಡೆ ಹೋಗಿದ್ದಾರೆ.
ಹಾ
ಇವತ್ತು ನಿನ್ನ ಹೆಸ್ರ ಮೇಲೆ, ನಿಮ್ಮ ಮನೆಯವ್ರ ಹೆಸ್ರ ಮೇಲೆ ಒಂದು ಎಲ್ಲೋ ಪ್ರಯೋಗ ಆಗ್ತಾ ಇದೆ.
ಈಗ ಸುಳ್ಳ ತಿಟ್ಟುವ ಸ್ವಾಮಿ.
ನಿಮ್ಮ ಮನೆ ಎದುರುಗಡೆ ಮನೆ ಐತಲ್ವಾ, ಮನೆ ಮುಂದೆ ನಿಮ್ಮ ಮನೆ ಎದುರುಗಡೆ ಬಾತ್ರೂಮ್ ಐತೆ, ಮುಂದೆ ಶೆಡ್ ಥರ ಹಾಕೊಂಡಿದಾರಲ್ವಾ, ಸೀಟಿನ ಮನೆ ಅಲ್ವಾ, ಗಾರೆ ಕೆಲ್ಸಕ್ಕೆ ಹೋಗ್ತಾರಲ್ವಾ ಅವರು.
ಹ್ಞೂ ಓ ಓ ಓ
ಮತ್ತೀಗ ನೀನಿವತ್ತು ಮೊಟ್ಟೆ ತಗೊಂಡು ನಾನು ಹೇಳ್ದಂಗೆ ಮಾಡಲಿಲ್ಲ ಅಂದರೆ ಇನ್ನು ಆರು ತಿಂಗಳಾಗಿ ನೀವೆಲ್ಲ ಸರ್ವನಾಶ.
ಹಾ ಏ ನೀನೇನು ಹೇಳ ಮಗ, ಸರ್ವನಾಶ ಆಗ್ತೈತೆ.
ಏ ಓತ ಅದ್ ಯಾಕೆ ತರ್ತೀಯ ನನ್ ಮುಂದಕ್ ನೀನು?
ಹಾ ಮೊಬೈಲ್ ಕಿತ್ತೆ ಎಸೆಕ್ ಬರ್ತಾರೆ ಸ್ವಾಮಿ, ಮೊಬೈಲ್ ಕಿತ್ತೆ ಎಸೆಕ್ ಬರ್ತಾರೆ
ಹಾ, ಪ್ರೀತಿಯಿಂದ ಮುತ್ತು ಕೊಡಪ್ಪ ನೀನು ಹೆಂಡ್ತಿಗೆ.
ಸ್ವಾಮಿ.
ಆ
ಏನ್ ಸ್ವಾಮಿ?
ಅಲ್ಲಪ್ಪ, ಮೊಟ್ಟೆ ತಗೊಂಬಂದ
ಹಾ ಹಾ
ನೀ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಬೇಕು ನೀನು. ಆ ಥರ ಸಿಟ್ಟಾಗಿ ಮಾಡ್ಕೊಳ್ಬಾರ್ದು. ನೀನು ಕ್ಲೀನಾಗಿ ನೋಡ್ಕೊಂಡ್ರೆ ಅವ್ರು ಸಿಟ್ಟು ಮಾಡ್ಕೊಳಲ್ಲ. ನೀನು ಕ್ಲೀನಾಗಿ ಕೆಲ್ಸಕ್ಕೆ ಹೋಗಲ್ಲ ಅನ್ಸುತ್ತೆ ನೀನು. ನೀನು ಮನೆಗೆ ಇರೋದಷ್ಟೇ,
ಓ
ಒಂದು ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ ಅವ್ರಿಗೆ. ಅದಕ್ಕೆ ಹೆಣ್ಮಕ್ಳಿಗೆ ಬೇಜಾರಾಗಿದೆ.
ಇವನೊಂಥರ ತಲೆಹಿಡ್ಕ ಸ್ವಾಮಿ ಇದ್ದಂಗೆ. ಇವನ್ ತಾಯಿನ ಹಾಕಿ ಅಲ್ಲಿ ಒಂಥರ ಹೇಳ್ತಾನೆ, ಇಲ್ಲ ಒಳಗ್ ಬಂದಾಗ ಒಂಥರ ಹೇಳ್ತಾನೆ, ಆಚೆ ಹೋದಾಗ ಒಂಥರ ಹೇಳ್ತಾನೆ.
ಹಲೋ,
ಅಲ್ಲ ಸ್ವಾಮಿ, ಇಲ್ಲಿ
ಏನಪ್ಪ ಅದೇ ಏನೋ ಅಂದೆ, ಏನೋ ಕೇಳಿಸ್ಲಿಲ್ಲ?
ಅದ ಅಲ್ಲಿ ಎಲ್ಲ ಒಂಥರ ಹೇಳ್ತೀರಾ, ಇಲ್ಲಿ ಬಂದಾಗ ಒಳಗ್ ಬಂದಾಗ ಅವ್ರು ಕೇಳ್ದಂಗ ಹೇಳ್ತೀರ.
ನೀ ಏನೋ ಕೆಟ್ಟ ಮಾತು ಮಾತಾಡ್ದ?
ಇಲ್ಲ ಸ್ವಾಮಿ, ಕೆಟ್ಟದೇನಿಲ್ಲ, ಅದಕ್ಕೆ ಕಿವಿಗೆ ಕೊಡಲ್ವಲ್ಲ, ಸೌಂಡ್ ಜಾಸ್ತಿ ಐತೆ ಅಂತ ನಾನು ಅದಕ್ಕೆ.
ಹಾಂ, ಹೌದಾ? ಕೆಟ್ಟ ಮಾತೇನು ಮಾತಾಡಿಲ್ಲ?
ಇಲ್ಲ ಸ್ವಾಮಿ, ಅದೇ ಹಿಂಗೆ ಈಗ ಈಗ ಹಂಗ ಹಿಂಗ ಆಡಿ ಆಚೆ ಕಡೆನೇ ಗಟ್ಟಿ ಆಗಂಗ್ ಕಾಣ್ತಾ ಇತ್ತು ಸ್ವಾಮಿ.
ಈಗ ಈಗ ಹೌದಾ? ನಿನ್ನ ಹೆಂಡತಿ ಅವ್ರು ಅಲ್ಲಿದ್ದಾರೆ ತಾಯಿ? ಅಮ್ಮಂಗೆ ಹೇಳು ಇವತ್ತು ಅಮಾವಾಸ್ಯೆ ಒಂದು ದಿವಸ ಅಲ್ಲೇ ಇದ್ದಾರಾ?
ತಾಯಿ ಹಾ ಹಾ ಏನ್ ಹೇಳಿ ಸ್ವಾಮಿ.
ಲೌಡ್ ಸ್ಪೀಕರ್ ಆನ್ ಮಾಡಿದ್ಯಾ?
ಹ್ಞೂ ಸ್ವಾಮಿ.
ನೋಡವ್ವ ತಾಯಿ, ನಾನು ಎಲ್ಲ ಏನೋ ಪೂಜೆ ಪುನಸ್ಕಾರ ಹನ್ನೆರಡು ಗಂಟೆ ಮೇಲೆ ಮಾಡ್ತೀನಿ. ನಿನ್ನ ಗಂಡ ಮದುವೆಗಿಂತ ಮುಂಚೆ ರತ್ನಮ್ಮನ ಮಡಿಕೊಂಡಿದ್ದ, ಲಕ್ಷ್ಮಮ್ಮನ ಮಡಿಕೊಂಡಿದ್ದ, ಆಮೇಲೆ ಲಲಿತನ ಮಡಿಕೊಂಡಿದ್ದ, ಅವನ್ನೆಲ್ಲ ನಾನು ಓಡಿಸ್ತೀನಿ ಇವತ್ತು ರಾತ್ರಿಗೆ.
ಅಂತವೆಲ್ಲ ಹೇಳ್ಬೇಕು ಅಂತ ಆಚೆ ಕಡೆ ಕೊಂಡೋಗ್ತೀಯ. ಮಾತಾಡ್ಬೇಕು.
ಇಂಥ ಬಂಡ್ರಿ ಹುಟ್ಟಿ ಸ್ವಾಮಿ, ಒಂದ್ ತಾಯಿನ ಹಾಕ್ಯ ಯಪ್ಪಾ, ಅಂತ.
ಹಲೋ.